ಎಷ್ಟು ಒದ್ದಾಡಿ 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 ಇದು ಪ್ರಾಣ ಬಿಟ್ಟಿರ್ಬೇಕು. ಎಷ್ಟು ನರಳಿ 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 ಸತ್ತೋಗಿರ್ತೈತಿ ಇವಾಗ. ಸ್ನೇಹಿತರೆ, ಹಿಂಗೆ ಎಲ್ಲ ಹೋಗ್ತಾ ಇದ್ದೆ ನೋಡ್ರಿ, ಇದು ದ್ರಾಕ್ಷಿ ತೋಟ. ದ್ರಾಕ್ಷಿ ತೋಟ ಏನೋ ಐತೆ ಇಲ್ಲಿ ನೋಡ್ರಿ, ಎಲ್ಲ ಬಂದೋಬಸ್ತ್ ಆಗಿ ಇವರು ಜಾಲರ ಕಟ್ಟಿದ್ದಾರೆ ನೋಡ್ರಿ. ಅಲ್ಲಿ ಪಕ್ಷಿ ಗೊರವಂಕ ಅಂತಾರ ಅದನ್ನ ನೋಡ್ರಿ. ನೋಡ್ರಿ, ಈ ಬಲೆಗೆ ಸಿಕ್ಕಾಕೊಂಡು ಸತ್ತೋಗೈತೆ ನೋಡ್ರಿ. ನೋಡ್ರಿ ನೋಡ್ರಿ, ಇದನ್ನ ಗೊರವಂಕ ಅಂತ ಕರೀತಾರೆ. ಇವಾಗ ಎಲ್ಲೂ ಇಂಥವ್ ಯಾವು ಇವಾಗ ಕಾಣಿಸ್ತಾ ಇಲ್ಲ, ಇಂಥವ್ ಯಾವು ಕಾಣಿಸ್ತಾ ಇಲ್ಲ ನೋಡ್ರಿ. ಈ ತರ ಬಲೆಗೆ ಸಿಕ್ಕಾಕೊಂಡು ಒಂದೇ ಅಲ್ಲ, ಇವು ಸುಮಾರು ಸತ್ತೋಗ್ಬಿಟ್ಟವೆ ನೋಡ್ರಿ ಬಲೆಯಿಂದ. ನೋಡ್ರಿ, ಅಲ್ಲೊಂದೈತೆ, ನಿಮಗೆ ಝೂಮ್ ಹಾಕಿ ತೋರಿಸ್ತೀನಿ ನೋಡಿ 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 ನೋಡಿ, ಅಲ್ಲೊಂದು. ದಯವಿಟ್ಟು ಬೇರೆ ಏನಾನ ಆಪ್ಷನ್ ಇದ್ರೆ ದಯವಿಟ್ಟು ಅದನ್ನ ಇದ್ ಮಾಡ್ಕೊಳ್ಳಿ. ಯಾಕೆ ಅಂದ್ರೆ ಇವಾಗೆ ಈ ಟವರ್ಗಳು, ಈ ಟವರ್ಗಳಿಂದ ಅದರಿಂದ ಏನೋ ಅವಕ್ಕೆ ಹಾರ್ಟ್ಗೇನೋ ಪ್ರಾಬ್ಲಮ್ ಆಗುತ್ತೆ ಅಂತ ಓಡೋಗ್ತಾವೆ. ಇಲ್ಲೆಲ್ಲೂ ಇರ್ತಾ ಇಲ್ಲ, ಹಂಗಂಗೆ ಹಂಗಂಗೆ ಸತ್ತೋಗ್ತಾವಂತೆ. ಅಂಥದ್ರಲ್ಲಿ ಈ ತರ ಎಲ್ಲ ಬಲೆ ಹಾಕ್ಬೇಡ್ರಿ ದಯವಿಟ್ಟು. ಬೇರೆ ಏನಾನ ಆಪ್ಷನ್ ಇದ್ರೆ ಹುಡುಕ್ರಿ. ನೋಡಿ ನೋಡಿ, ನನಗೆ ಸಖತ್ ಇಷ್ಟ. ಏನ್ ಗೊತ್ತಾ, ಏನ್ ಇಷ್ಟ ಗೊತ್ತಾ? ಗಿಳಿಮರಿ ಅಂದ್ರೆ ಇಷ್ಟ. ಆದ್ರೆ ಇವತ್ತು ಆ ಗಿಳಿಮರಿ ಏನಾಗೈತ್ ಗೊತ್ತಾ, ನೀವು ನೋಡ್ಬೋದು ಎಷ್ಟು ಮುದ್ದಾಗೈತ್ ನೋಡ್ರಿ. ನೋಡ್ರಿ ಎಷ್ಟು ರೀ, ಬಲೆ ಹಾಕ್ಬೇಡ್ರಿ ಪ್ಲೀಸ್ ರೀ. ನೋಡ್ರಿ ಎಷ್ಟು ಮುದ್ದಾಗೈತ್ ನೋಡ್ರಿ. ಸುಮಾರು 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 ವರ್ಷಗಳಾಗಿತ್ತು ಈ ತರ ಗಿಳಿಮರಿ ನೋಡಿ. ನಿಜವಾಗ್ಲೂ ಹೇಳ್ತಾ ಇದೀನಿ, ಸುಮ್ನೆ ಏನೋ ಟಿವಿಯಲ್ಲಿ ನೋಡ್ತಾ ಇದೀವಿ, ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಎಲ್ಲೂ ಇಲ್ಲ ಇಂಥ ಗಿಳಿಮರಿಗಳು, ಕಾಣಿಸ್ತಾನೆ ಇಲ್ಲ. ಯಾರೋ ನಿನ್ನೆ ಒಬ್ರು ಸ್ಟೇಟಸ್ ಹಾಕಿದ್ರು, ನನ್ನ ಫ್ರೆಂಡು, ಅದನ್ನ ನೋಡ್ದೆ ನಾನು. ಆದ್ರೆ ಇವಾಗೆ ನೋಡ್ತಾ ಇರೋದು ನೋಡ್ರಿ ಗಿಳಿಮರಿ ನೋಡ್ರಿ, ಎಲ್ಲ ಕತ್ತಿಗೆಲ್ಲ ಸಿಕ್ಕಾಕೊಂಡು ಪಾಪ ಎಷ್ಟು ಒದ್ದಾಡಿ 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 ಇದು ಪ್ರಾಣ ಬಿಟ್ಟಿರ್ಬೇಕು. ದಯವಿಟ್ಟು ಬೇರೆ ಏನನ ಇದ್ರೆ ಆಪ್ಷನ್ ನೋಡ್ರಿ, ಸೌಂಡ್ ಇಕ್ಕೋದು ಈ ತರ ಏನನ ಮಾಡಿ ದಯವಿಟ್ಟು, ಈ ತರ ಓಡ್ಸೋ ತರ ಮಾಡಿ, ಬಲೆ ಹಾಕಿ ಇದನ್ ಬಲಿ ತಗೊಂಬೇಡ್ರಿ ದಯವಿಟ್ಟು. ನೀವೇನೋ ಬಲೆ ಹಾಕ್ತಾ ಇದ್ದೀರಾ ನಿಮ್ಮ ನಿಮ್ಮ ತೋಟ ಉಳ್ಸಕ್ಕೆ, ಆದ್ರೆ ಇಂಥವು ಎಷ್ಟೋ ಸಾವಿರಾರು ಸಾವಿರಾರು ಬಲಿ ಆತಾವೆ ಈ ಬಲೆಗೆ. ದಯವಿಟ್ಟು ಈ ತರ ಮಾಡಕ್ ಹೋಗ್ಬೇಡ್ರಿ. ಬೇರೆ ಏನಾನ ಆಪ್ಷನ್ ಇದ್ರೆ ಹುಡುಕ್ರಿ, ಸೌಂಡ್ ಇಕ್ರಿ, ಈ ತರ ಎಲ್ಲ ಮಾಡಬೇಡ್ರಿ. ನೋಡ್ರಿ ಇಲ್ಲಿ ಗೊರವಂಕ ಇದು ಸಿಕ್ಕಾಕೊಂಡೈತೆ, ಇದು ಸಿಕ್ಕಾಕೊಂಡು ಎಷ್ಟು ನರಳಿ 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 ಸತ್ತೋಗಿರ್ತೈತಿ ಇವಾಗ. ಏನಕ್ಕೆ? ಬಲೆಯಿಂದ. ಅದು ನಿಮ್ ಸೇಫ್ಟಿಗೆ ಹಾಕಿರ್ತೀರಾ, ಇಲ್ಲ ಅಂತ ನಾನು ನಿಮ್ ತಪ್ಪು ಅಂತ ಹೇಳ್ತಾ ಇಲ್ಲ. ಆದ್ರೆ ನೋಡ್ರಿ ಇಲ್ಲೊಂದು.
ನೋಡ್ರಿ ಅಲ್ಲೊಂದು, ಆಮೇಲೆ ನೋಡ್ರಿ ಅಲ್ಲೊಂದು. ಸ್ನೇಹಿತರೆ, ಆ ಗಿಳಿಮರಿ ನೋಡ್ತಾ ಇದ್ದಂಗೆ ಯಾಕೋ ಬಿಟ್ಟು ಬರಕ್ ಮನ್ಸ್ ಬರ್ಲಿಲ್ಲ. ನೋಡ್ರಿ, ಆ ಕತ್ತಲ್ಲಿರೋದು ಏನು ದಾರ ಬರ್ತಾ ಇಲ್ಲ ಆಚೆಗೆ, ಹಂಗೆ ಅದನ್ನ ಯಾಕೋ ಬಿಟ್ಟು ಬರಕ್ ಮನ್ಸೇ ಬರ್ಲಿಲ್ಲ, ಹಂಗೆ ಬಿಡಿಸ್ಕೊಂಡು ಬರ್ತಾ ಇದ್ದೀನಿ. ದಯವಿಟ್ಟು ಸ್ನೇಹಿತರೆ ರಿಕ್ವೆಸ್ಟ್ ಮಾಡ್ಕೊಂತೀನಿ, ನನ್ನ ಎಲ್ಲಾರ್ಗೂ ರಿಕ್ವೆಸ್ಟ್ ಮಾಡಿ, ಯಾರ್ಯಾರ ತಾವ್ ತೋಟ ಆಯ್ತೋ ಈ ತರ ಯಾರ್ಯಾರು ಬಲೆ ಹಾಕಿದ್ರು ಫಸ್ಟ್ ತೆಗ್ದಾಕಿ, ಆ ಬರ್ದಿದ್ದಂಗೆ ಏನಾದ್ರು ಸೌಂಡ್ ಇಕ್ಕೋದು. ಇವಾಗ ಎಷ್ಟು ನಾವು ಅಪ್ಡೇಟ್ ಆಗಿದ್ದೀವಿ ಅಂದ್ರೆ ಅದೇ ದೊಡ್ಡ ವಿಚಾರನೇ ಅಲ್ಲ. ಇನ್ನ ಚಿಕ್ಕ ಪಕ್ಷಿ ಅದು ನೋಡ್ರಿ, ಝೂಮ್ ಆಗ್ತಾ ಇದೀನಿ, ಅದು ಕಣ್ಣಿಗೆ ಕಾಣಲ್ಲ ಅಂತ ಪಕ್ಷಿ ಐತೆ ನೋಡ್ರಿ ಅಲ್ಲಿ. ಕಣ್ಣಿಗೆ ಕಾಣಲ್ಲ ಅಂತ ಪಕ್ಷಿ ಐತೆ ಸ್ನೇಹಿತರೆ. ನೀವು ನೋಡ್ಬೋದು ಇಲ್ಲಿ ಎಷ್ಟು ಮುದ್ದಾಗೈತೆ ಇದು. ಕಿರ್ಚೋದೇ ಒಂದು ಪ್ರತಿ ಒಬ್ರಿಗೂನು ಏನಿಷ್ಟ ಅಂದ್ರೆ ಮಕ್ಕಳನ್ನ ಕೇಳಿದ್ರೆ ಫಸ್ಟ್ ಹೇಳೋದೇನೆ ಪ್ಯಾರೆಟ್ ಅನ್ಬಿಡ್ತಾರೆ. ಅಂಥದ್ದು ಇವತ್ತು ನಮ್ಮಲ್ಲಿಲ್ಲ. ಎಷ್ಟು ಮುದ್ದಾಗಿತ್ತೋ ಗಿಳಿಮರಿ. ನೋಡ್ರಿ, ಆಗೋಯ್ತು. ಇಲ್ಲಿ ಅದ್ರ ಕತೆ ಮುಗೀತು.